ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನಾನಂತೂ ಆರಾಮ. ನನ್ನ ಲಾಸ್ಟ್ ವೀಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿನ್ನೆ ಹಳದಿ ಶಾಸ್ತ್ರದ ವೀಡಿಯೋ ಮಾಡಿ ಹಾಕಿದ್ದೆ. ಇವತ್ತು ಉಪನಯನ. ಉಪನಯನಕ್ಕೆ ಹೊರಟೆ. 8 ಗಂಟೆಗೆ ಮುಹೂರ್ತ ಅಂತೆ. ಅಷ್ಟೊತ್ತಿಗೆ ತಲುಪಕ್ಕಾದರೆ ಖಂಡಿತ ಎಲ್ಲ ವೀಡಿಯೋ ಮಾಡ್ತೇನೆ. ಇಲ್ಲ, ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿ ಹಾಕ್ತೇನೆ. ಕಾರಣ ಶಾಪು ಸಹ ಹೋಗಬೇಕು ನನಗೆ. ಯಜಮಾನರು ಇಲ್ಲದ ಕಾರಣ ಶಾಪು ನೋಡ್ಕೋಬೇಕು. ಫಂಕ್ಷನ್ ಮಾತ್ರ ಅಟೆಂಡ್ ಮಾಡಲಿಕ್ಕೆ ಆಗ್ತಿಲ್ಲ. ಎರಡು ಸೇರಿ ವೀಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ.
ಎರಡು ಅಕ್ಷತೆ ಕೈ, ಎರಡು ಕೈ ತಗೊಳ್ಳಿ. ಭುಜ ಮುಟ್ಟಿಸಿ ತಲೆ ಮೇಲೆ ಹಾಕಿ ಮೂರು ಸಲ. ಸ್ವಲ್ಪ ಸಾಕು. ಬಟ್ಟೆ ಹಿಡ್ಕೊಳ್ಬೇಕು. ಈ ತೆಂಗಿನಕಾಯಿಗೆ ಹಾಕು. ಒಂದು ನಿಮಿಷ, ಇದು ಸ್ವಲ್ಪ ಮುಂದೆ ಇರ್ತೇನೆ. ಹಾಂ, ಬನ್ನಿ. ಸರಿ, ಆಯ್ತು. ಇನ್ನೊಬ್ಬರು ಬನ್ನಿ. ಅಕ್ಕಿ ಅಕ್ಕಿ ಹಾಕಿ. ಒಬ್ಬರೇ ಬನ್ನಿ. ಅವನ ಕೈಗೆ ಅಕ್ಷರ ಕೊಟ್ರಾ? ಹಾಂ, ಸರಿ. ಹಾಕಿ, ಅಕ್ಷರ ಹಾಕಿ. ಹಾಂ, ಗುಡ್. ಆಯ್ತು ಆಯ್ತು. ಆರ್ತಿಗೆ ನಮಸ್ಕಾರ ಮಾಡು. ಹಾಂ ಹಾಂ, ಸಾಕು. ಹಾಂ, ಆಯ್ತು. ಆರ್ತಿಗೆಲ್ಲ ಇಡಿ ಪುಟ್ಟ ಹೇಳು. ಎಲ್ಲ ತಿನ್ನಿಸಿ ಅವನಿಗೆ, ಎಷ್ಟು ಬೇಕು ಎಲ್ಲ ತಿನ್ನಿಸಿ, ಮತ್ತೆ ಮಾತಾಡ್ಬಾರ್ದು.
ಅದು ಬೇರೆ.
ಪ್ರಸಾದ, ಪ್ರಸಾದ. ನೀನೊಮ್ಮೆ ಅಮ್ಮನಿಗೆ ಕೊಡಬೇಕು. ಅಲ್ಲೇ ಒಂದು ಚೂರು ತೆಗೆದು ಅಮ್ಮನಿಗೆ ಕೊಡು. ಅಲ್ಲ, ಕೆಳಗೆ ಬಾಳೆ.
ಅಲ್ಲೇ ಉಂಟಲ್ಲ ಅಡಿಯಲ್ಲಿ.
ಭಟ್ ಮಾಮ, ನಮಸ್ತೆ.
ನಮಸ್ತೆ.
ಇವತ್ತು ಉಪನಯನದ್ದು ಹಳದಿ ಶಾಸ್ತ್ರ. ನಾನು ವೀಕ್ಷಕರಿಗೆ ಹಳದಿ ಶಾಸ್ತ್ರ ಯಾಕೆ ಮಾಡ್ತಾರೆ ಅಂತ ಹೇಳಬೇಕು. ಅದರ ವಿವರಣೆ ನೀವು ಕೊಡ್ಬೇಕೀಗ ನನಗೆ.
ಮನುಷ್ಯ ಜನ್ಮ ಬಂದ ಮೇಲೆ ಅದು ಸಾರ್ಥಕ ಅಂತ ಲೆಕ್ಕ. ಮನುಷ್ಯ ಆದ ಮೇಲೆ ಅವನಿಗೆ ಈ ಭೂಮಿಯಲ್ಲಿ ಏನೇನು ಪಡಿಬೇಕೋ, ಏನೇನು ಸಿಗಬೇಕಾ, ಅದೆಲ್ಲ ಪ್ರಕೃತಿ ಕೊಡ್ತಾ ಇದ್ದಾರೆ. ನೀವು ಕೇಳಿದ ಪ್ರಶ್ನೆ ಬಹಳ ಯೋಗ್ಯವಾಗಿದೆ. ಯಾಕೆಂದರೆ ಯಾರಿಗೂ ಗೊತ್ತಿಲ್ಲದಂತಹ, ಅಂದರೆ ಯಾರಿಗೂ ಅರಿವಿಲ್ಲದಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದೀರಿ. ಮನುಷ್ಯ ಯಾವುದೇ ಕಾರ್ಯ ಮಾಡಬೇಕಿದ್ರೂ ಸ್ನಾನವನ್ನು ಮಾಡ್ತಾನೆ ಮುಖ್ಯವಾಗಿ. ಅಂದರೆ ದೇವರ ಕಾರ್ಯ ಆಗಲಿ, ಅವನ ಬಟ್ಟೆ ಬರೆ ಇದು ಮಾಡುವಾಗಲಿ ಆಗಲಿ, ಇತರ ಸಂದರ್ಭದಲ್ಲಿ ಅವನು ಸ್ನಾನವನ್ನು ವಿಶೇಷವಾಗಿ ತಗೊಂಡಿರ್ತಾನೆ ಮನುಷ್ಯ ಆದವನು. ಆದ ಕಾರಣ ಈ ಉದಾಹರಣೆಗೆ ದೈವಗಳು ಒಂದು ನರ್ತನ ಮಾಡುವಾಗ ಆ ದೈವಗಳಿಗೆ ಎಣ್ಣೆ ಮತ್ತು ಅರಿಶಿನವನ್ನು ಕೊಡ್ತಾರೆ. ಯಾಕೆಂದರೆ ಅವರು ಶುದ್ಧಿ ಆಗಬೇಕು ಎಂಬ ಉದ್ದೇಶದಿಂದ. ಹಾಗೆ ಕೂಡ ಈ ಮನುಷ್ಯನ ಈ ಕರ್ಮಾಂಗಗಳು, ಅಂದರೆ ಬ್ರಾಹ್ಮಣರಾದವರಿಗೆ ಷೋಡ ಸಂಸ್ಕಾರಗಳಿವೆ. ಅದರಲ್ಲಿ ಉಪನಯನ ಮತ್ತು ವಿವಾಹ ಕಾರ್ಯಗಳು ಮುಖ್ಯ ಯೋಗ್ಯವಾದವು. ಅದರಲ್ಲಿ ಉಪನಯನದ ಈ ಸಂದರ್ಭದಲ್ಲಿ ಅರಿಶಿನ ಮತ್ತು ಎಣ್ಣೆಯನ್ನು ನಾವು ಮಗುವಿನ ತಲೆಗೆ ಹಾಕಿ ಅವನ ಇಡೀ ಸರ್ವಾಂಗ ಲೇಪನ ಅಂತ ಇಟ್ಟು, ಅದು ಖಾಲಿ ನಾವು ಮುಖಕ್ಕೆ ಹಚ್ಚುವುದು ಅಥವಾ ಕೈಗೆ ಹಚ್ಚುವುದು ಅಥವಾ ಕಾಲಿಗೆ ಹಚ್ಚುವುದಲ್ಲ, ಅದನ್ನು ಸರ್ವ ಅಭ್ಯಂಜನ ಸ್ನಾನ ಅಂತ ಹೇಳ್ತಾರೆ. ಅಂದರೆ ಇಡೀ ಎಣ್ಣೆಯನ್ನು ತಲೆಯಿಂದ ಕಾಲಿನವರೆಗೆ ಅವನನ್ನು ಲೇಪನ ಮಾಡಿ, ಆನಂತರ ಅರಶಿನವನ್ನು ಚೆನ್ನಾಗಿ ಲೇಪನವನ್ನು ಮಾಡಿ ಅವನಿಗೆ ಸ್ನಾನ ಮಾಡಿಸುವಂಥದ್ದು. ಅಂದರೆ ತೈಲ ಹರಿದ್ರ ಸ್ನಾನ ಅಂತ ಹೇಳಿದ್ರೆ ತೈಲದಲ್ಲಿ ಮತ್ತು ಹರಿದ್ರ, ಹರಿದ್ರ ಅಂದರೆ ಅದು ಶರೀರವನ್ನು ಶುದ್ಧಿಗೊಳಿಸುವಂತಹ ಒಂದು ಕಾರ್ಯ. ಮನುಷ್ಯ ಯಾವುದೇ ಒಂದು ಗಾಯ ಆಗಲಿ ಅಥವಾ ಯಾವುದೇ ಕ್ರಿಯಾ ಭಾಗಗಳು ಮಾಡುವಾಗ ವಿಷದ ಅಂಶವನ್ನು ತೆಗೆಯುವಂತಹ ಶಕ್ತಿ ಇರುವುದು ಅರಿಶಿನಕ್ಕೆ. ಆ ವಿಷದ ಅಂಶ ನಮ್ಮ ಶರೀರದಲ್ಲಿ ಅಲ್ಲಲ್ಲಿರ್ತದೆ. ಉದಾಹರಣೆಗೆ ಕಂಕುಳಿನ ಅಡಿಭಾಗ ಅಥವಾ ಕಾಲಿನ ಅಡಿಭಾಗ ಅಥವಾ ಕಿವಿಯ ಸಂದುಗಳಲ್ಲಿ ಅಥವಾ ಕಣ್ಣಿನ ಸಂದುಗಳಲ್ಲಿ, ಎಲ್ಲ ಭಾಗಗಳಲ್ಲಿ, ಮೂಗಿನ ಸಂದುಗಳಲ್ಲಿ ನಮ್ಮ ಏನು ಕಶ್ಮಲಗಳು ಅಂತ ಹೇಳ್ತಾರೆ, ಅದು ನಿಂತಿರ್ತದೆ. ಆ ಕಶ್ಮಲಗಳನ್ನು ಹೊರಗೆ ಹಾಕುವಂತಹ ಈ ಸಂದರ್ಭ ಅಂತ ಹೇಳಿದ್ರೆ ಈ ಅರಶಿನ ಮತ್ತು ಎಣ್ಣೆಯನ್ನು ಹಚ್ಚಿ ಅಭ್ಯಂಗ ಸ್ನಾನ ಮಾಡಿದರೆ ಮಾತ್ರ ಅದು ಶುದ್ಧಿ ಆಗ್ತದೆ. ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಮಹಿಳೆಯರನ್ನೇ ಮತ್ತು ಈ ಕಡೆ ನಮ್ಮ ಸೌತ್ ಅಂದರೆ ದಕ್ಷಿಣ ಭಾಗದಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹಿಳೆಯರು ಮಾತ್ರ ಹಚ್ಚುತ್ತಾರೆ. ಆದರೆ ಈ ಮಡಿಕೇರಿ ಅಥವಾ ವಿರಾಜಪೇಟೆ ಅಥವಾ ಪೆರಿಯಾಪಟ್ಟಣ ಈ ಪ್ರದೇಶಗಳಲ್ಲಿ ಪುರುಷರು ಕೂಡ ಹಚ್ತಾರೆ. ಯಾಕಂದ್ರೆ ಅದೊಂದು ವಿಶೇಷವಾಗಿ ಅವರಿಗೆ ಒಂದು ಮನೋರಂಜನೆ ಕೊಡುವಂತಹ ಈ ಸಂದರ್ಭದಲ್ಲಿ ಅವರೆಲ್ಲ ಸೇರಿಕೊಂಡು ಚೆನ್ನಾಗಿ ಅವರನ್ನು ಹಚ್ಚಿ ಎಲ್ಲ ಮನೋರಂಜನೆ ಮಾಡಿ ಹಳದಿಯನ್ನು ಸೇರಿಸಿಕೊಂಡು ಚಂದ ಮನೋರಂಜನೆಯನ್ನು ಆಚರಿಸ್ತಾ ಈ ಅಭ್ಯಂಗ ಸ್ನಾನ ಮಾಡ್ತಾರೆ.
ಹಳದಿ ಮಾಡಿ ಬಿಡ್ತಾರೆ.
ಇದು ಸ್ನಾನ ಆದ ಮೇಲೆ ನಾವು ಹೀಗೆ ಬಿಡುವ ಹಾಗಿಲ್ಲ. ಸ್ನಾನ ಆದ ಮೇಲೆ ಅವನಿಗೆ ಶುಭ್ರವಾದ ಒಂದು ವಸ್ತ್ರವನ್ನು ಅವನಿಗೆ ಧಾರಣೆ ಮಾಡಿ, ಆನಂತರ ಆರತಿಯನ್ನು, ಅಂದರೆ ಆರತಿ ಬೆಳಗಬೇಕಾದ್ರೆ ಅದರಲ್ಲಿ ಅಕ್ಕಿ, ಅರಿಶಿನ ಕುಂಕುಮ, ಹಾಗೆ ಗಂಧ ಇವುಗಳನ್ನ ಸಂಯೋಜನೆ ಮಾಡಿಕೊಂಡು ಒಂದು ಆರತಿಯನ್ನು ಉರಿಸಿಕೊಂಡು ಅವನಿಗೆ ತಿಲಕವನ್ನು ಇಟ್ಟುಕೊಂಡು ಆನಂತರ ಅವನಿಗೆ ಅಕ್ಷತೆ ಕಾಲನ್ನು ಹಾಕಿ ಆರತಿಯನ್ನು ಮಾಡ್ತೇವೆ. ಈ ಸಂದರ್ಭ ಸುಲಲಿತವಾಗಿ ಎಲ್ಲರಿಗೂ ಉಪಯುಕ್ತ, ಅಂದರೆ ಎಲ್ಲರೂ ಮನೋರಂಜನೆ ಬರುವಂಥದ್ದು. ಹಾಗೆ ಇದರ ಅಂಗವಾಗಿ ಭೋಜನ ವ್ಯವಸ್ಥೆ ಅದು ಕೂಡ ಬೇಕಾಗ್ತದೆ. ಯಾಕೆಂದ್ರೆ ಯಾವುದೇ ಕಾರ್ಯ ಮಾಡುವಾಗಿದ್ರೆ ಭೋಜನ ವ್ಯವಸ್ಥೆ ಕೂಡ ಒಳ್ಳೆ ಯೋಗ್ಯವಾಗಿರಬೇಕು. ಬಂದವರಿಗೆ ಸಮಾಧಾನ ಬೇಕಂದ್ರೆ ಉದರ ಪೋಷಣೆ ಅಂತ ಹೇಳ್ತಾರೆ. ಅಂದ್ರೆ ಹೊಟ್ಟೆಗೆ ನಿಮಗೆ ಏನು ಆಹಾರ ಪದಾರ್ಥ ಸಿಕ್ಕಿತೋ ಆ ಸಂತೋಷದಲ್ಲಿ ನಾವು ಎಲ್ಲರೂ ಹೋಗ್ತೇವೆ. ಆಗ ಈ ಅವನಿಗೆ ಆಶೀರ್ವಾದ ಕೂಡ ದೊರೀತದೆ. ಏನು ಊಟ ಒಳ್ಳೇದಾಗಿದೆ, ಇವತ್ತಿನ ಚಂದದಲ್ಲಿ ನಮಗೆ ಕಾರ್ಯಕ್ರಮ ಮಾಡಿ ಊಟ ಎಲ್ಲ ಕೊಟ್ಟು ನಮ್ಮನ್ನು ಹರಸಿದ್ದಾರೆ, ಕಳಿಸಿದ್ದಾರೆ.
ಕಳಿಸಿದ್ದಾರೆ.
ಹಾಗೆ ಅವರಿಗೆ ಬಂದದಕ್ಕೆ ಏನ್ ಮಾಡ್ತಾರೆ, ಇವತ್ತು ನಮಗೆ ಅರಿಶಿನ ಶಾಸ್ತ್ರ, ನಾಳೆ ಉಪನಯನ ಸಂಸ್ಕಾರ. ಉಪನಯನ ಸಂಸ್ಕಾರ ಕೂಡ ಬಹಳ ಚೆನ್ನಾಗಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಅವನಿಗೆ ಸಂಸ್ಕಾರ ಉಪನಯನ ಅಂದ್ರೆ ಮೂರನೇ ಕಣ್ಣನ್ನು ಕೊಡುವುದು ಅಂತ. ಈ ಉಪನಯನ ಅಂದ್ರೆ ಮೂರನೇ ಕಣ್ಣು ಯಾವುದು ಅಂತ ಹೇಳಿದ್ರೆ ಅವನಿಗೆ ಮೇಧಾಶಕ್ತಿ ಅಂತ ಹೇಳ್ತೇವೆ.
ಗಾಯತ್ರಿ ಉಪದೇಶ ಅಂತ ಹೇಳ್ತೇವೆ. ಈ ಗಾಯತ್ರಿ ಉಪದೇಶ ಬಹಳ ಯೋಗ್ಯವಾದ ಮಂತ್ರದಲ್ಲಿ ಶ್ರೇಷ್ಠವಾದಂದ್ರೆ ಗಾಯತ್ರಿ ಮಂತ್ರ. ಈ ಮಂತ್ರದಿಂದ ಯಾರು ಈ ಉಪನಯನ ಸಂಸ್ಕಾರವನ್ನು ತಗೊಂಡಿದ್ದಾನೋ ಅವನ ಭವಿಷ್ಯ ಉಜ್ವಲವಾಗಿರ್ತದೆ. ಚಾಂದ್ರಮಾನ ಈ ಶುಭ ಸಂದರ್ಭದಲ್ಲಿ ಉತ್ತರಾಯಣದಲ್ಲಿ ನಾವು ಉಪನಯನ ಮಾಡುವಂಥ ನಮ್ಮ ಸಂದರ್ಭಗಳು. ದಕ್ಷಿಣಾಯನದಲ್ಲಿ ನಾವು ಉಪನಯನಗಳನ್ನು ಮಾಡುವುದಿಲ್ಲ. ಉಪನಯನ ಮಾಡುವಾಗ ಉತ್ತರಾಯಣವೇ ಬೇಕಾಗ್ತದೆ. ಹಾಗೆ ಈ ಉತ್ತರಾಯಣ ನಾಡ್ದು ಜುಲೈ 21ರವರೆಗೆ ಉತ್ತರಾಯಣ ಇದ್ದರೆ ಅದರ ಮೊದಲು ಎಲ್ಲ ಉಪನಯನ ಸಂಸ್ಕಾರಗಳು ಮಾಡಿ ಮುಗಿಸ್ತಾರೆ. ಆ ನಂತರ ಜುಲೈ 22ರಿಂದ ಡಿಸೆಂಬರ್ 22ರವರೆಗೆ ಅಥವಾ ಮಕರ ಸಂಕ್ರಮಣ ಜನವರಿ 14ರವರೆಗೆ ಯಾರು ಕೂಡ ಉಪನಯನ ಸಂಸ್ಕಾರವನ್ನು ಮಾಡುವುದು. ನಾಳೆ ಈ ಉಪನಯನ ಸಂಸ್ಕಾರ ಇದೆ. ಅದಕ್ಕೆಲ್ಲ ಸಭಿಕರೆಲ್ಲ ಬರ್ತಾರೆ. ಬಂದು ಉಪನಯನ ಸಂದರ್ಭದಲ್ಲಿ ಮಂಗಲಾಷ್ಟಕವನ್ನು ಹೇಳಿ ಮಗುವಿಗೆ ಆಶೀರ್ವಾದವನ್ನು ಕೊಟ್ಟು ಯಜ್ಞೋಪವೀತ ಧಾರಣೆಯನ್ನು ಮಾಡಿ ಅವನನ್ನು ಹರಸಿ ಅವನ ಉಜ್ವಲ ಭವಿಷ್ಯಕ್ಕೆ ತಾವೆಲ್ಲರೂ ಯೋಗ್ಯರಾಗಬೇಕು, ತಾವೆಲ್ಲರೂ ಸಹಕಾರ ಬೇಕು ಅಂತ ನಮ್ರ ವಿನಂತಿ.
ಖಂಡಿತ. ನೀವು ಇಷ್ಟೊಂದು ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದ.